ಶರಣ ಅಂಬಿಗರ ಚೌಡಯ್ಯನವರ ತತ್ವಾದ ದರ್ಶ ಪ್ರತಿಯೊಬ್ಬರೂ ಪಾಲಿಸಬೇಕು ಇವತ್ತು ರಾಜ್ಯ ಸರ್ಕಾರದಿಂದ ಜನವರಿ ಇಪ್ಪತ್ತೊಂದರಂದು ಆಚರಣೆ ಮಾಡ್ತಿರ್ತಕ್ಕಂಥ ರಾಜ್ಯ ಸರ್ಕಾರದಿಂದ ಅಂಬಿಗರ ಚೌಡಯ್ಯ ಜಯಂತಿ ಅಂಗವಾಗಿ ಇವತ್ತು ಗುರುಮಿಟ್ಕಲ್ ಸಮೀಪ ಇರತಕ್ಕಂಥ ಸೇಡಂ ತಾಲೂಕಿನ ಮೋತಂಗ್ಪಲ್ಲಿ ಗ್ರಾಮದಲ್ಲಿ ವಿಶೇಷವಾಗಿ ಬೃಹತ್ ಆಕಾರದ ಅಂಬಿಗರ ಚೌಡಯ್ಯನವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆಯ ಬೆಳವಣಿಗೆ ಆ ಮೂರ್ತಿಗೆ ಇವತ್ತು ವಿಶೇಷ ಪೂಜೆ ಸಲ್ಲಿಸಲಾಗಿದೆ ಅಂಬಿಗರ ಚೌಡಾಯನ ಸಂಘದ ವತಿಯಿಂದ ಇವತ್ತು ಅಂಬಿಗರ ಚೌಡಯ್ಯ ಜಯಂತಿ ಗಂಭೀರ ಚೌಡಿನ ಸಂದೇಶ ಪ್ರತಿಯೊಬ್ಬರು ಪಾಲಿಸೋದ್ರ ಜೊತೆಗೆ ದುರ್ಚಟದಿಂದ ದೂರವಿರಬೇಕು ಇವತ್ತು ಯುವಕರಿಗೇನಾದ ಸಮಾಜ ಬಾಂಧವರು ಉನ್ನತ ಶಿಕ್ಷಣ ಕೊಡಿಸೋರ ಜೊತೆಗೆ ಸಂಸ್ಕಾರ ನೀಡಬೇಕಂತಕ್ಕಂಥದ್ದು ನನ್ನ ಸಮಾಜ ಬಾಂಧವರಲ್ಲಿ ಮಣಿ ಮನವಿ ಅರುವೇ ಗುರುವ ನಮ್ದು ಆಶೀನವ್ರಿಗೆ ಮಣಕೇಶ್ವರ ಅಮ್ಮನವ್ರಿಗೆ ಇವತ್ತ ರಾಜ್ಯಾದ್ಯಂತ ಇರ್ತಕ್ಕಂತ ಈಶಾನ್ ಬೀರ ಚೌಡ ರಾಜ್ಯ ಸರ್ಕಾರ ಜನವರಿ ಇಪ್ಪತ್ತೊಂದು ಪ್ರತಿ ವರ್ಷ ಹನ್ನೆರಡು ವರ್ಷ ಇದ್ದಿವಂತ ಇದಕ್ಕೆಲ್ಲ ಕಾರಣ ಸನ್ಮಾನ್ಯ ಗಂಟಲ್ಲಿ ಎರಡು ಏನ್ ಹೇಳಂತಂದ್ರೆ ಎಲ್ಲರಿಗೂ ಜನ ಜಾಗೃತಿ ಮೂಡಿಸುವುದರ ಮುಖಾಂತರ ಈ ಜ್ಯೋತಿ ಯಾತ್ರ ಮಾಡಿದ್ರು ಬೆಂಗಳೂರಲ್ಲಿ ತಿಳಿದು ಎಲ್ಲ ಹಳ್ಳಿ ಹಳ್ಳಿ ತಿರುಗಾಡಿಸ್ತಕ್ಕಂಥ ಕೆಲಸ ಮಾಡಿ ಅಂಬಿಗರ ಚೌಡಾಯನ್ ನಮಗೆ ಪ್ರತಿಯೊಂದು ಮನೆ ಮನೆಗೆ ಚೌಡಾಯನ ಜಾಗ ಚೌಡಾಯನ ಬಗ್ಗೆ ಜಾಗೃತಿ ಮೂಡಿಸಿದ್ರು ಮತ್ತು ಜ್ಯೋತಿ ಯಾತ್ರೆ ಮಾಡಿದ್ರು ಹಂಗ್ ನಮಗೆಲ್ಲ ಜಾಗೃತಿ ಮೂಡಿಸಿ ಇವತ್ತು ವಿಶೇಷವಾಗಿ ಮೋಸಪ್ಪಲ್ಲಿ ವರಭೀಮೇಶ್ ದೇವಸ್ಥಾನ ಇವಾಗ ಸರ್ಕಾರದ ಅಧೀನದಲ್ಲಿದೆ ಅಂತಲ್ಲಿ ನೀವು ಇಂಥ ಬೃಹತ್ ಮೂರ್ತಿಯನ್ನು ಮೂರ್ತಿಯನ್ನು ಕೂಡಿಸ್ಕಿ ಇವತ್ತು ಊರು ಮುಖಕ್ಕಾಗಿ ಕೂಡಿಸಿ ಇವತ್ತು ದಿವಸಕ್ಕೆ ಹೋಗ್ತಾ ಬರ್ತಾ ಇದ್ದಂಗೆ ಈ ದೇವಸ್ಥಾನಕ್ಕೆ ಸುಮಾರು ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ಜಾತಿಗೆ ಬರ್ತಾರೆ ಎಲ್ಲರೂ ಇಲ್ಲಿ ಮೋತ್ಪಲ್ಲೆ ಇಂಥ ದೇವಸ್ಥಾನಕ್ಕೆ ರೆಟ್ಟ್ಯಾರಪ್ಪ ಅನ್ನೋದ ನಾನು ನಾವನ್ನ ಎರಡುನೂರ ಮ್ಯಾಲೂ ಕುಡಿಸಿ ಯಾಕೆಂದಾಗ ಬಟ್ ಎರಡುನೂರು ಜಾ ಎರಡುನೂರದ ಕೂಡ ಇದ್ರಷ್ಟು ದೊಡ್ಡದು ಕುಡಿಸಿಲ್ಲ ನಾವು ಅಷ್ಟೇ ಆದ ಐದು ಬೈ ಐದು ಆರನೇ ಆರು ಸೇರಿ ಬೃಹತ್ ಕಟ್ಟಿ ಹೋಗೋ ಬರೋದು ಸಣ್ಣ ಕಾಣ್ತದೆ ಇದು ಮ್ಯಾಗ ಬಂದ ನಿಂತರ ನೂರು ಮಂದಿ ಒಳಗೆ ಕೂತು ಭಜನೆ ಮಾಡ್ಬೋದು ಹಂಗಾಕೇಶಿ ನಾವು ಚೌಡ ಚೇಂಜ್ ಬಂದಾಗ ಒಂದು ತಿಂಗಳ ಮೊದಲೇ ವಿಶೇಷ ಪೂಜೆ ಅಭಿಯಾನ ಹಾಕಿವಿ ಒಂದು ಎರಡನೇದು ಶ್ರಾವಣ ಮಾಸದ ಒಂದು ತಿಂಗಳ ಪೂಜೆ ಮಾಡ್ಕೊಂತೀವಿ ಶ್ರಾವಣ ಬಂದರೂ ಕೂಡ ಮತ್ತೆ ಒಂದು ದಿವ್ಸ ಪೂಜೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ಮಾಡರ ನೀವೆಲ್ಲ ನಮ್ಮ ದೇವಸ್ಥಾನ ಹಂಗಾಕೇಶಿ ಈಗ ಅಕ್ಕಿಗರ ಚೌಡಯ್ಯ ಶರಣರಲ್ಲಿ ಶರಣ ನೀನ್ ಶರಣ ಸುಮಾರು ನೂರು ನೂರಕ್ಕಿಂತ ಹೆಚ್ಚಿಗೆ ವಚನಗಳು ಬರ್ದಾರ ಆ ಟೈಮ್ನಾಗ ಎಲಿಗಳ ಮ್ಯಾಗೆ ಕಟ್ಟಿ ಎಲಿ ಕಟ್ಟಿಲೆ ಅಂಗಡಿಯ ವಚನಗಳನ್ನು ಬರೆಯುವ ಸಮಾಜದ ಅಂಕು ಮತ್ತೆ ತಪ್ಪು ಮಾಡಿದವರು ಇವತ್ತು ನೋಡ ಆ ಮನುಷ್ಯ ವಿದ್ಯಾವಂತ ಎಲ್ಲ ಗೊತ್ತಿಲ್ಲ ಅಗ್ರಿಕಲ್ಚರ್ತಾರ್ ಮಾಡ್ತಾರೆ ಆದ್ರೂ ಕೂಡ ಇವ್ರ ವಚನಗಳು ಕಠೋರ ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿ ಅಳವಡಿಸಿಕೊಂಡು ತಿಪ್ಪಿಕಂತಕ್ಕಂತ ಕೆಲಸ ಆಗ್ಬೇಕು ಇದು ಸಣ್ಣ ಮಕ್ಳಿಗೆ ಈ ಇತ್ತೀಚಿನ ಶಾಲೆಗಳೇ ಅದ ಅವ್ರಿಗೆ